ವಿಧಾನ ಪರಿಷತ್ ಚುನಾವಣೆಯನ್ನು ಕಾಂಗ್ರೆಸ್ ಗಂಭೀರವಾಗಿ ಪರಿಗಣಿಸಿದ್ದು, ಪಕ್ಷದ ಸಂಘಟಿತ ಪ್ರಯತ್ನದಿಂದಾಗಿ ಎಲ್ಲಾ ಕ್ಷೇತ್ರಗಳಲ್ಲೂ ಗೆಲುವು ಸಾಧಿಸುವ ವಿಶ್ವಾಸವಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದರು. ಶಿಕ್ಷಕರ ಮತ್ತು ಪದವೀಧರರ ಕ್ಷೇತ್ರದ ಚುನಾವಣೆ ಹಿನ್ನೆಲೆ ಮಡಿಕೇರಿಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿಯೇ ಸರ್ಕಾರದ ಗುರಿಯಾಗಿದೆ. ಶಿಕ್ಷಣದ ಪಾವಿತ್ರ್ಯತೆಯನ್ನು ಕಾಪಾಡುವ ಕೆಲಸವನ್ನು ಸರ್ಕಾರ ಮಾಡ್ತಿದೆ. ಇದೀಗ ನಮ್ಮ ಮುಂದೆ ವಿಧಾನ ಪರಿಷತ್ ಚುನಾವಣೆ ಇದ್ದು, ಕಾಂಗ್ರೆಸ್ನ ಆಯನೂರು ಮಂಜುನಾಥ್ ಮತ್ತು ಕೆಕೆ ಮಂಜುನಾಥ್ ಅವರನ್ನು ಹೆಚ್ಚಿನ ಮತಗಳಿಂದ ಗೆಲ್ಲಿಸುವ ಮೂಲಕ ಶೈಕ್ಷಣಿಕ ಪ್ರಗತಿಗೆ ಕೈಜೋಡಿಸುವಂತೆ ಮನವಿ ಮಾಡಿದರು. ಪ್ರಸಕ್ತ ಶೈಕ್ಷಣಿಕ ವರ್ಷದಿಂದ ಕರ್ನಾಟಕದ ಐನೂರು ಶಾಲೆಗಳನ್ನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಗಿ ಮೇಲ್ದರ್ಜೆಗೇರಿಸಲಾಗುವುದು. ಇದಕ್ಕಾಗಿ ಸಿಎಸ್ಆರ್ ನಿಧಿ ಸಂಗ್ರಹಿಸಲಾಗ್ತಿದೆ. ಆ ಜವಾಬ್ದಾರಿಯನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೊರಲಿದ್ದಾರೆ. ಮುಂದಿನ ಮೂರು ವರ್ಷದಲ್ಲಿ ಎರಡು ಗ್ರಾಮ ಪಂಚಾಯಿತಿಗೆ ಒಂದರಂತೆ ಕೆಪಿಎಸ್ ಶಾಲೆ ಆರಂಭಿಸಲಾಗುವುದು. ಒಂದನೇ ತರಗತಿಯಿಂದ ಪದವಿ ಪೂರ್ವ ಕಾಲೇಜಿನವರೆಗೆ ತರಗತಿಗಳು ಇರೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿದೆ. ರಾಜಕೀಯ ಬದಿಗಿಟ್ಟು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಲಾಗುವುದು ಎಂದು ಸಚಿವರು ಹೇಳಿದರು. ಹೊಸ ಶೈಕ್ಷಣಿಕ ವರ್ಷ ಆರಂಭಗೊಳ್ತಿದ್ದು, ಮಕ್ಕಳಿಗೆ ಸಮವಸ್ತ್ರ, ಪುಸ್ತಕ ಸೇರಿದಂತೆ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಮೂಲಭೂತ ಸೌಲಭ್ಯಗಳಿಗೆ ಕೊರತೆಯಾಗದಂತೆ ನೋಡಿಕೊಳ್ಳಲಾಗುವುದು. ಅನುದಾನಿತ ಶಾಲೆಗಳಲ್ಲಿ ಕಳೆದ ಒಂಬತ್ತು ವರ್ಷಗಳಿಂದಲೂ ಶಿಕ್ಷಕರ ನೇಮಕಾತಿ ನಡೆದಿಲ್ಲ. ಹುದ್ದೆ ಭರ್ತಿಗೆ ಹಂತ ಹಂತವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದರು.
ಶಿಕ್ಷಕರ ಕ್ಷೇತ್ರದಿಂದ ಮತ್ತು ಪದವೀಧರರ ಕ್ಷೇತ್ರದಿಂದ ಇಬ್ಬರು ಮಂಜುನಾಥ್ ಅವರು, ಒಬ್ಬರು ನಿಮ್ಮ ಭಾಗದ doctor K Manjunath K K Manjunath Kumar ಅವರು, ಅದೇ ರೀತಿ ನಮ್ಮ ಶಿವಮೊಗ್ಗ ಭಾಗದಿಂದ ಐನೂರು ಮಂಜುನಾಥ್ ಅವರು. ಯಾಕೆಂದರೆ ಐನೂರು ಮಂಜುನಾಥ್ ಅವ್ರ ಬಗ್ಗೆ ಹೆಚ್ಚು ಪರಿಚಯ ಬೇಡ ಅಂತ ಹೇಳಿದ್ರೂ ನನಗನ್ಸುತ್ತೆ ಮೇಲ್ಮನೆಯಲ್ಲಿ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ಎಲ್ಲ ಲೋಕಸಭಾ, ರಾಜ್ಯಸಭಾ, ವಿಧಾನಸಭಾ, ವಿಧಾನ ಪರಿಷತ್ತು ಕೆಲವೇ ಕೆಲವು ಮುಖಂಡರಿದ್ದಾರೆ. ಈ ಥರ ಎಲ್ಲ ಇದಕ್ಕೂ ಹೋಗಿ ಸಭೆಗಳಿಗೆ ಹೋಗಿರ್ತಕ್ಕಂಥ ಕೆಲವೇ ವ್ಯಕ್ತಿಯಲ್ಲಿ ಮಾನ್ಯ ಆಯನೂರು ಮಂಜುನಾಥ್ ಅವರು ಅಂತ ಹೇಳಿದರೆ ತಪ್ಪಾಗಲಾರದು. ಅಂಥವ್ರು ಇವತ್ತು ನಮ್ಮ ಪಕ್ಷದಿಂದ ವರಿಷ್ಠರು ಇವತ್ತು ಅವರನ್ನು ಏನು ಪದವೀಧರರ ಕ್ಷೇತ್ರದಲ್ಲಿ ಅವ್ರನ್ನ ಕಳಿಸಿದ್ದಾರೆ. ನಮಗೆ ವಿಶ್ವಾಸ ಇದೆ, ಅವ್ರು ಗೆಲ್ತಾರೆ ಅಂತ ಹೇಳಿ ವಿಶ್ವಾಸನೂ ಕೂಡ ಇದೆ. ನಾನು ಅವ್ರಿಗೆ ಮತವನ್ನು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಶಿಕ್ಷಕರು ಎರಡಕ್ಕೂ ಕೂಡ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಶಿಕ್ಷಕರ ಕ್ಷೇತ್ರ ಇರ್ಬೋದು ಮತ್ತು ಪದವೀಧರರು. ಯಾಕೆಂದರೆ ನಾನು ಚುನಾವಣೆಯ ಪ್ರಣಾಳಿಕೆಯ ಉಪಾಧ್ಯಕ್ಷ. ಯಾವಾಗ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಣಾಳಿಕೆ ತಯಾರಿ ಆಗ್ತಾ ಇತ್ತು, ಆ ತಯಾರಿಯಲ್ಲಿ ಪರಮೇಶ್ವರ್ ಅವರು ಅಧ್ಯಕ್ಷರಾಗಿದ್ದರು, ನನ್ನನ್ನು ಉಪಾಧ್ಯಕ್ಷರಾಗಿ ಮಾಡಿದರು.
ಪ್ರೊಫೆಸರ್ ರಾಧಾಕೃಷ್ಣ ಅಂತ ಹೇಳಿ ಇನ್ನೊಬ್ರು ಉಪಾಧ್ಯಕ್ಷರಾಗಿದ್ದರು. ಬಹಳ ಹೆಮ್ಮೆ ಇದೆ. ಇವತ್ತು ಆ ಗ್ಯಾರಂಟಿಯನ್ನ ಮನ್ಮನೆಗೂ ತಗೊಂಡು ಹೋಗಿ ಇವತ್ತೇನಾದ್ರು ನಮ್ಮ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದ್ರೆ ಅದು ಆ ಪ್ರಣಾಳಿಕೆಯಲ್ಲಿ ನಾವು ಏನು ಮಾತನ್ನ ಕೊಟ್ಟಿದ್ವಿ, ಆ ಐದು ಗ್ಯಾರಂಟಿಗಳನ್ನ ಈಗಾಗಲೇ ಅನುಷ್ಠಾನ ಮಾಡಿ ಇವತ್ತು ಬಹಳ ಹೆಮ್ಮೆ ಅನಿಸ್ತದೆ. ಮನೆ ಮನೇಲೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಅವರ ಕಷ್ಟಕ್ಕೆ ನಮ್ಮ ಪಕ್ಷದ ವತಿಯಿಂದ ನಾವೇನು ಮಾತನ್ನ ಕೊಟ್ಟಿದ್ವಿ, ನಮ್ಮ ಸರ್ಕಾರ ಇವತ್ತು ಸುಮಾರು ಐವತ್ತೇಳು ಸಾವಿರ ಕೋಟಿಯನ್ನ ಈ ವರ್ಷ ಅನುದಾನವನ್ನ ಈ ಐದು ಗ್ಯಾರಂಟಿಗಳಿಗೆ ಇಟ್ಟಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ನೋಡಿದ್ರು. ಇವತ್ತು ವಿಶ್ವಾಸ ಇದೆ, ಎಂ ಪಿ ಚುನಾವಣೆಯಲ್ಲೂ ಕೂಡ ನಮ್ಮ ಲಕ್ಷ್ಮಣ್ ಅವ್ರಿಗೆ ಬರ್ತದೆ ಈ ಕಡೆ ಭಾಗದಲ್ಲಿ. ಅವರು ಕೂಡ ಬಹಳ ಅದ್ಭುತವಾಗಿ ಈ ಕಡೆ ಭಾಗದಲ್ಲಿ ಒಬ್ಬರು ಸಾಮಾನ್ಯ ಕಾರ್ಯಕರ್ತರನ್ನ ಒಂದು ಒಳ್ಳೆ ರೀತಿಯಲ್ಲಿ ಮೇಲ್ತರ್ತಕ್ಕಂಥ ಒಂದು ತೀರ್ಮಾನವನ್ನ ಮಾಡಿ ಅವರು ಗೆಲ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ. ಮತ್ತು ಲೋಕಸಭೆಯಲ್ಲಿ ಒಳ್ಳೆ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನ ಮತದಾರರು ಮಾಡಿದ್ದಾರೆ.
ನೈಋತ್ಯ ಪದವೀಧರರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆಯನೂರು ಮಂಜುನಾಥ್ ಮಾತನಾಡಿ, ತನ್ನ ಕ್ಷೇತ್ರದ ವ್ಯಾಪ್ತಿ ದೊಡ್ಡದಿದೆ. ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ, ಮಂಗಳೂರು ಮತ್ತು ದಾವಣಗೆರೆ ವ್ಯಾಪ್ತಿಯಿದ್ದು, ಆರು ಜಿಲ್ಲೆಗಳ ಮತದಾರರನ್ನು ಸಂಪರ್ಕಿಸಲು ನನಗೆ ಸಿಕ್ಕಿರುವ ಸಮಯ ಕಡಿಮೆಯಿದೆ. ಆ ಸಮಯಾವಕಾಶದಲ್ಲಿ ಎಲ್ಲರನ್ನೂ ಭೇಟಿ ಮಾಡುವುದು ಕಷ್ಟ. ಆದರೂ ಹೋದ ಕಡೆಗಳಲ್ಲೆಲ್ಲ ಉತ್ತಮ ಸ್ಪಂದನೆ ಸಿಕ್ಕಿದೆ ಎಂದರು. ಹೊಸ ಪಿಂಚಣಿ ಯೋಜನೆಯನ್ನು ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆ ಮರು ಜಾರಿಗೊಳಿಸುವುದಾಗಿ ಕಾಂಗ್ರೆಸ್ ಭರವಸೆ ನೀಡಿತ್ತು. ಅದರಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಹಳೆ ಪಿಂಚಣಿ ಯೋಜನೆಯನ್ನೇ ಜಾರಿಗೆ ತರುವ ವಿಶ್ವಾಸದಲ್ಲಿರುವ ಶಿಕ್ಷಕರು ಕಾಂಗ್ರೆಸ್ಗೆ ಬೆಂಬಲ ನೀಡಲಿದ್ದಾರೆ ಎಂದರು.
ಎಲ್ಲ ಕಡೆಗೂ ಒಂದು ಒಳ್ಳೆಯ ಸ್ವಾಗತ ಸಿಗ್ತಾ ಇದೆ. ಇಷ್ಟು ವರ್ಷಗಳ ಕಾಲ ವಿರೋಧ ಪಕ್ಷದಲ್ಲಿ ಕೈಲಿರ್ತಕ್ಕಂಥ ಈ ಸ್ಥಾನವನ್ನು ಈ ಬಾರಿ ಬದಲಾವಣೆ ಮಾಡಲಿಕ್ಕೆ ಪ್ರಜ್ಞಾವಂತ ಮತದಾರರು, ವಿದ್ಯಾವಂತರು ತೀರ್ಮಾನವನ್ನು ಮಾಡಿದ್ದಾರೆ. ಖಚಿತವಾಗಿ ನಾವು ಎರಡು ಸ್ಥಾನಗಳನ್ನ ಗೆಲ್ತೇವೆ ಅಂತಕ್ಕಂಥ ಒಂದು ಭರವಸೆ ನಮಗೆ ಬಂದಿದೆ. ಕಾರಣ ಅಂತಂದರೆ ಸರ್ಕಾರದ ನಿಲುವುಗಳಿಂದ ಕಾರಣಕ್ಕೋಸ್ಕರ ನೌಕರರು ನಮ್ಮ ಪರವಾಗಿ ತಿರುಗಿದ್ದಾರೆ. ಈಗ ಸೆವೆಂತ್ ಪೇ ಕಮಿಷನ್ ಪೆಂಡಿಂಗ್ ಇದೆ, ಹದಿನೇಳು ಪರ್ಸೆಂಟನ್ನು ಈಗಾಗಲೇ ಕೊಟ್ಟಾಗಿದೆ, ಅಂತಿಮಗೊಳಿಸಬೇಕು. ಆರನೇ ತಾರೀಕಿನ ನಂತರ ಜೂನ್ ಕೋಡ್ ಆಫ್ ಕಾಂಡಕ್ಟ್ ನೀತಿ ಸಂಹಿತೆ ಮುಗಿದ ನಂತರ ಆ ನೌಕರರ ಏಳನೇ ವೇತನ ಆಯೋಗದ ತೀರ್ಮಾನ ಖಚಿತವಾಗಿ ಆಗುತ್ತೆ. ಎರಡನೇದು, ಸನ್ಮಾನ್ಯ ಸಚಿವರು ಹೇಳಿದ ಹಾಗೆ ಪ್ರಣಾಳಿಕೆಯಲ್ಲಿ ನಾವು ಹಳೆಯ ಮತ್ತು ಹೊಸ ಪಿಂಚಣಿ ಯೋಜನೆ ಬಗ್ಗೆ ಮಾತನಾಡಿದ್ದೇವೆ. ಹಿಂದಿನ ಸರ್ಕಾರಗಳಲ್ಲಿ ಅದನ್ನು ಮಾಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ ನಾವು, ಹೊಸ ಪಿಂಚಣಿ ಯೋಜನೆಯನ್ನು ಬದಲಾಯಿಸಿ ಹಳೆ ಪಿಂಚಣಿಯನ್ನು ಜಾರಿಗೆ ತರ್ತೇವೆ ಅಂಥೇಳಿ. ಸುಮಾರು ಎರಡೂವರೆ ಲಕ್ಷ ನೌಕರರ ಭವಿಷ್ಯದ ಪ್ರಶ್ನೆ ಇದು. ಪಿಂಚಣಿ ಇಲ್ಲದೆ ಇರ್ತಕ್ಕಂಥ ಅವರ ಬದುಕು ನರಕ ಆಗುತ್ತೆ ಅನ್ನೋದು ಅನುಭವಕ್ಕೆ ಬಂದಿದೆ. ಹಾಗಾಗಿ ಸರ್ಕಾರದ ಮೇಲೆ ಭರವಸೆ ಇದೆ. ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನ ನೇತೃತ್ವದಲ್ಲಿ ಹಳೆಯ ಪಿಂಚಣಿಯನ್ನು ಕೊಡ್ತಾರೆ ಅಂತಕ್ಕಂಥ ಭರವಸೆಯನ್ನು ಇಟ್ಕೊಂಡಿರ್ತಕ್ಕಂಥ ನೌಕರರೆಲ್ಲರೂ ಕೂಡ ನಮ್ಮ ಪರವಾಗಿದ್ದಾರೆ. ಇನ್ನೊಂದು, ಅತಿಥಿ ಉಪನ್ಯಾಸಕರ ಬಗ್ಗೆ ಕೂಡ ಪ್ರಸ್ತಾವನೆ ಮಾಡಿದ್ದಾರೆ. ನಮ್ಮ ಸರ್ಕಾರ ಬಂದ ಕೂಡಲೇ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೆ ಮೂವತ್ತೆರಡು ಸಾವಿರ ಇದ್ದಂಥ ಅವರ ವೇತನವನ್ನು ನಲವತ್ತು ಸಾವಿರಕ್ಕೆ ಏರಿಸಿದ್ದಾರೆ. ಹಿಂದೆಂದೂ ಕೂಡ ಅವರಿಗೆ ಸಿ ಎಲ್ ಫೆಸಿಲಿಟಿ ಇರಲಿಲ್ಲ, ಮೆಟರ್ನಿಟಿ ಲೀವಿನ ಫೆಸಿಲಿಟಿಗಳು ಇರಲಿಲ್ಲ. ಡಾಕ್ಟರ್ ಸುಧಾಕರ್ ನೇತೃತ್ವದೊಳಗೆ ಮಾತುಕತೆಯಾಗಿ ಇವತ್ತು ಅತಿಥಿ ಉಪನ್ಯಾಸಕರು ನಲವತ್ತು ಸಾವಿರ ತೆಗೆದುಕೊಳ್ತಾರೆ. ಪ್ರಾರಂಭದಲ್ಲಿ ಅವರಿದ್ದದ್ದು ಹದಿಮೂರು ಸಾವಿರ ಮಾತ್ರ.
ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಕೆಕೆ ಮಂಜುನಾಥ್ ಕುಮಾರ್ ಮಾತನಾಡಿ, ಇದು ಶಿಕ್ಷಕರ ಅಳಿವು ಉಳಿವಿನ ಚುನಾವಣೆಯಾಗಿದೆ. ಶಿಕ್ಷಣ ಸಚಿವರು ಶಿಕ್ಷಕ ಸ್ನೇಹಿ, ಪೋಷಕ ಸ್ನೇಹಿ ಸಚಿವರಾಗಿದ್ದಾರೆ. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ರದ್ದುಗೊಳಿಸಿ ರಾಜ್ಯ ಶಿಕ್ಷಣ ನೀತಿಯನ್ನು ಜಾರಿಗೆ ತರಲು ಸರ್ಕಾರ ನಿರ್ಧರಿಸಿದೆ. ಇದರಿಂದ ಮಕ್ಕಳ ಶಿಕ್ಷಣಕ್ಕೆ ಅನುಕೂಲವಾಗಲಿದೆ ಎಂದರು. ಶಿಕ್ಷಕ ಪದವಿ ಪಡೆದವರೇ ಗೆಲುವು ಸಾಧಿಸಿ ವಿಧಾನ ಪರಿಷತ್ನಲ್ಲಿ ಸ್ಥಾನ ಪಡೆಯಬೇಕು. ಕ್ಷೇತ್ರದ ಬಗ್ಗೆ ಸಂಪೂರ್ಣ ಅರಿವು ಇರೋದ್ರಿಂದ ಶಿಕ್ಷಣದ ಗುಣಮಟ್ಟ ಉತ್ತಮಗೊಳ್ಳುತ್ತದೆ. ಆದ್ರಿಂದ ಮತದಾರರು ಹೆಚ್ಚಿನ ಮತಗಳಿಂದ ಗೆಲ್ಲಿಸುವ ಮೂಲಕ ಶಿಕ್ಷಕರ ಪ್ರತಿನಿಧಿಯಾಗಲು ಅವಕಾಶ ಮಾಡಿಕೊಡುವಂತೆ ಕೆಕೆ ಮಂಜುನಾಥ್ ಮನವಿ ಮಾಡಿದ್ರು.
ಭಾಳಷ್ಟು ವರ್ಷಗಳಿಂದ ಶಿಕ್ಷಕರ ಮತ್ತು ಶಿಕ್ಷಣ ಸಂಸ್ಥೆಗಳ ಭಾಳಷ್ಟು ಸಮಸ್ಯೆಗಳಿದೆ. ಅದು ಸನ್ಮಾನ್ಯ ಶಿಕ್ಷಣ ಸಚಿವರು ಪೂರಕವಾಗಿದ್ದಾರೆ. ಶಿಕ್ಷಣ ಸ್ನೇಹಿ, ಪೋಷಕ ಸ್ನೇಹಿ ಮತ್ತು ಶಿಕ್ಷಕ ಸ್ನೇಹಿ ಸಚಿವರಿದ್ದಾರೆ ನಮಗೆ. ಹಾಗೆಯೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಶಿಕ್ಷಣ ಕ್ಷೇತ್ರಕ್ಕೆ ದೊಡ್ಡದಾದಂಥ ಬಜೆಟನ್ನು ಮತ್ತು ಅದಕ್ಕೆ ಬೇಕಾದಂಥ ಶಿಕ್ಷಣದ ಗುಣಮಟ್ಟವನ್ನು ಉತ್ತಮಪಡಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಎನ್ ಇ ಪಿಯನ್ನು ಮಾರಕವಾಗಿರುವಂಥದ್ದನ್ನ ತೆಗೆದು S C P state education policy ಮುಂದುವರಿಸ್ತೀವಿ ಅಂತಲೂ ಕೂಡ ಹೇಳಿರೋದು ಒಳ್ಳೆಯ ಮುನ್ಸೂಚನೆ. ಅದು ನ ಹಿಂದೆ ಇದ್ದಂಥ ಎಮ್ ಎಲ್ ಸಿ ಅವರು, ಶಿಕ್ಷಕರ ಕ್ಷೇತ್ರದಲ್ಲಿ ಗೆದ್ದಂಥವ್ರು, ಆರು ವರ್ಷಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅವರು ಶಿಕ್ಷಕರ ಕ್ಷೇತ್ರದ ಕೆಲಸವನ್ನು ಮಾಡಿ ನೀವು ಶಿಕ್ಷಣದ ಬಗ್ಗೆ ಆ ಆಗಿಂದಾಗ್ಗೆ ಇವಲ್ಯೂಷನ್ ಆಗ್ತಾ ಇರುವಂಥ ಶಿಕ್ಷಣ ಪದ್ಧತಿಯಲ್ಲಿ ನೀವು ಪೂರಕವಾಗಿ ಆ ಸಂಬಂಧಿತ ಚರ್ಚೆ ಮಾಡಿ ಅಂತ ಹೇಳಿದ್ರೆ, ಅದನ್ನು ಬಿಟ್ಟು ಇವರು ಹಾಡು ಹೇಳೋದು, ಏಕಪಾತ್ರಾಭಿನಯ ಮಾಡೋದು, ಪ್ರಹಸನ ಮಾಡೋದು, ಈ ಬಗೆಯ ವಿದೂಷ ವಿದೂಷಕ ಪಾತ್ರವನ್ನು ನಿರ್ವಹಣೆ ಮಾಡಿರೋದು ಖಂಡನೀಯ ವಿಚಾರ ಇದು. ಹಾಗಾಗಿ ಈ ಒಂದು ಚುನಾವಣೆಯಲ್ಲಿ ಆ ಶಿಕ್ಷಕರು ತಕ್ಕ ಪಾಠವನ್ನು ಕಲಿಸ್ತಾರೆ ಮತ್ತು ಈ ಶಿಕ್ಷಕರ ಕ್ಷೇತ್ರದಲ್ಲಿ ಶಿಕ್ಷಕನೇ ಆಯ್ಕೆ ಆಗಬೇಕು, ಶಿಕ್ಷಣ ಪದವಿಯನ್ನು ಪಡೆದಿರುವಂಥವ್ರು ಆಯ್ಕೆ ಆಗಬೇಕು. ಆಗ ಸರ್ಕಾರಕ್ಕೆ ಮತ್ತು ಶಿಕ್ಷಣ ಸಚಿವರಿಗೆ ಪೂರಕವಾಗಿ ಶಿಕ್ಷಣ ವಲಯದಲ್ಲಿ ಒಂದು ಶಿಕ್ಷಣದ ಗುಣಮಟ್ಟ ಉತ್ತಮಪಡಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಈ ಬಾರಿ ಹಿಂದಿನ ಎಮ್ ಎಲ್ ಸಿ ಅವರನ್ನು, ಜಾತ್ಯತೀತ ಜನತಾದಳದ ಅಭ್ಯರ್ಥಿ ಅವರನ್ನು ಮನೆಗೆ ಕಳಿಸೋ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಸರ್ವ ಶಿಕ್ಷಕ ಬಂಧುಗಳಲ್ಲಿ ನಾನು ವಿನಂತಿಸಿಕೊಳ್ತೇನೆ.
ಈ ಸಂದರ್ಭ ಮಡಿಕೇರಿ ಶಾಸಕ ಮಂತರ್ಗೌಡ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ನೈಋತ್ಯ ಕ್ಷೇತ್ರದ ಚುನಾವಣಾ ಉಸ್ತುವಾರಿ ಹರೀಶ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಬಿ ಶಾಂತಪ್ಪ, ಹಿರಿಯ ಮುಖಂಡ ಟಿಪಿ ರಮೇಶ್, ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಂಸ, ಸೋಮವಾರಪೇಟೆ ಬ್ಲಾಕ್ ಅಧ್ಯಕ್ಷ ಸತೀಶ್, ಕೆಪಿಸಿಸಿ ಸದಸ್ಯ ನಂದಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.